ಬಿಪಿ ಹಾ ಕೂಕೊಳ್ಳಿ ಮತ್ತೆ ಮಾತಾಡಿ ಕೂಕೊಳ್ಳಿ ನಿಮನ್ ಬಿಜೆಪಿ ಪ್ರೋಗ್ರಾಮ್ ಅಂತ ಕೊಂಡಿದ್ದೀರಾ ಕಾಂಗ್ರೆಸ್ ಗವರ್ನಮೆಂಟ್ ಇರೋದು ಇದು ಬಿಜೆಪಿ ಗುಣಗಾನ ಮಾಡೋ ಬಾಯ ಮುಚ್ಚಿಕೊಳ್ಳಿ ಆರ್ ಯುメイಕಿಂಗ್ ದಿಸ್ ಬಿಜೆಪಿ ಪ್ರೋಗ್ರಾಮ್ ಬಾಯ ಮುಚ್ಚಿ ಕೂತಲಕ ಸಿದ್ದರಾಮಯ್ಯ ಸರ್ಕಾರ ಯಾ ಸ್ಟೇಟ್ ಅಲ್ಲಿ ನಮ್ಮ ಸರ್ಕಾರ ಅಲ್ಲ ಸರ್ ರೈಟ್ ಸರ್ please

ನಿಮ್ಬೇಕು ಉತ್ಸಾಹ ಇದೆ ಬಟ್ ನೀವು ಕೂತ್ಕೊಂಡು ಇಲ್ಲಿ ಸಿದ್ದರಾಮಯ್ಯ ಪ್ರೋಗ್ರಾಮ್ ಇದು ಅಂದ್ರೆ ನಾನ್ ಬಿ ಜೆ ಪಿ ಸಂಸದ ಇಲ್ಲಿ ಇರ್ಬೇಕ ಬೇಡವ